ಈಗ ತುಲಾ ರಾಶಿಯವರಿಗೆ ಯಾವ ರೀತಿ ಇದೆ ಈ ವಾರ ಭವಿಷ್ಯ ಕಾರ್ಯಕ್ರಮದಲ್ಲಿ ನೋಡಿ, ದಿನಾಂಕ 26 ಜನವರಿ 2025ರಿಂದ ದಿನಾಂಕ 1 ಫೆಬ್ರವರಿ 2025ರವರೆಗೆ ಈ 7 ದಿನಗಳ ಕಾಲ ಯಾವ ರೀತಿ ಇದೆ ತುಲಾ ರಾಶಿಯವರಿಗೆ ಅಂತ ನೋಡಿದ್ರೆ ನೋಡಿ, 26 ಭಾನುವಾರ ಬಹುಳ ದ್ವಾದಶಿ ರಾತ್ರಿ 7:01ವರೆಗೂ ಇರುತ್ತೆ. ಮೂಲ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ಇವತ್ತಿನ ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಸ್ವಲ್ಪ ಆರೋಗ್ಯ ಪರಿಸ್ಥಿತಿಗಳಲ್ಲಿ ಖರ್ಚುಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗೃತಿಯನ್ನು ಗಮನಿಸೋದು ಒಳ್ಳೆಯದಾಗಿರುತ್ತೆ. ಯಾಕೆಂತಂದ್ರೆ ತುಲಾರಾಶಿ ಸ್ವಲ್ಪ ಬ್ಯಾಕ್ ಪೇನ್ ಬರುವಂತಹದ್ದು, ಕಾಲು ನೋವು ಬರುವಂತಹದ್ದು ಮತ್ತು ಥ್ರೋಟ್ ಸಂಬಂಧಿಸಿದಂತೆ ಸಮಸ್ಯೆಗಳು ಬರುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಸ್ವಲ್ಪ ಜಾಗೃತಿಯಿಂದ ಇರಿ. ಸೊ ಆದಷ್ಟು ಗಣಪತಿಯ ದರ್ಶನ ಮಾಡಿ, ಅರಳಿ ಮರ ಪ್ರದಕ್ಷಿಣೆ ಮಾಡಿ, ಈ ಒಂದು ದೋಷ ವೈಪರೀತ್ಯಗಳ ನಿವಾರಣೆ ಆಗುತ್ತೆ. 27 ಸೋಮವಾರ ಬಹುಳ ತ್ರಯೋದಶಿ ರಾತ್ರಿ 7:23ವರೆಗೂ ಇರುವಂತಹದ್ದು. ಪೂರ್ವಾಷಾಢ ನಕ್ಷತ್ರ ದಿನಪೂರ್ತಿ ಇರುತ್ತೆ. ನೋಡಿ, ಇವತ್ತು ಸೋಮವಾರ ಶಿವನಿಗೆ ಪ್ರದೋಷ ಪೂಜೆ ವಿಶೇಷವಾಗಿ ನೆರವೇರುವಂತಹದ್ದು ಮತ್ತು ಮಾಸ ಶಿವರಾತ್ರಿ ಇದೆ. ಹಾಗೆ ಎಲ್ಲರೂ ಕೂಡ ಇವತ್ತು ಶಿವನಿಗೆ ಹಾಲು ಮತ್ತು ಬಿಲ್ಲುಪತ್ರೆಯನ್ನು ಅರ್ಪಿಸೋದ್ರಿಂದ ಶ್ರೇಷ್ಠವಾದಂತಹ ಫಲನ ಮಹಾಶಿವನು ಅನುಗ್ರಹಿಸ್ತಾನೆ. ಹಾಗಾಗಿ ನಿಮಗೇನೇ ಕುಂದುಕೊರತೆಗಳಿದ್ದರೂ ಕೂಡ ಈ ಮಹಾಶಿವನಲ್ಲಿ ಪ್ರಾರ್ಥಿಸಿದರೆ ನಿಮ್ಗೆ ಇವತ್ತಿನ ದಿನ ಶುಭದಾಯಕವಾದ ಫಲಗಳು ಸಿಗತ್ತೆ. ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಕಷ್ಟಪಡುವಂತಹದ್ದು, ಶ್ರಮ ಪಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ದುಡ್ಡು ಕಾಸು ವ್ಯವಹಾರ ವಿಚಾರದಲ್ಲಿ ವಿಶೇಷವಾಗಿ ವೈಯಕ್ತಿಕ ನಿರ್ಣಯಗಳು ಸ್ವಲ್ಪ ವೈಪರೀತ್ಯದಾಯಕವಾಗಿರುತ್ತೆ. ಅದಕ್ಕೆ ಸ್ವಲ್ಪ ದುಡುಕಬೇಡಿ. ಆದಷ್ಟು ಇವತ್ತು ಯಾವುದೇ ಕೆಲಸಗಳನ್ನು ಶೀಘ್ರವಾಗಿ ಮಾಡಿದಿರಾ ಸ್ವಲ್ಪ ಆಲೋಚನೆ ಮಾಡಿ, ನಿಧಾನ ಮಾಡಿ. ಯಾಕೆಂತಂದರೆ ನಿಧಾನವೇ ಪ್ರಧಾನ ಅಂತೇಳಿಬಿಟ್ಟು. ಯಾಕೆಂದರೆ ಆತರ ಆತರವಾಗಿ ನೀವೇನಾದರೂ ನಿರ್ಣಯಗಳು ತಗೊಂಡ್ರೆ ಅವು ತಪ್ಪು ನಿರ್ಣಯಗಳಾಗುವ ಸಾಧ್ಯತೆ ಇವತ್ತು ಜಾಸ್ತಿ ಇದೆ. ಹಾಗಾಗಿ ಸ್ವಲ್ಪ ಅಡಚಣೆಗಳಾಗುವ ಸಾಧ್ಯತೆ ಇದೆ. ಆರೋಗ್ಯಕ್ಕಾಗಿರ್ಬೋದು, ದೈಹಿಕ ಅಡಚಣೆಗಳಾಗುವ ಸಾಧ್ಯತೆಗಳಿಗೆ ಸಂಬಂಧಿಸಿದಾಗಿರ್ಬೋದು. ಅದಕ್ಕೆ ತುಂಬ ಜಾಗೃತೆಯಿಂದ ಇರೋದು ಸುಪ್ರದ. ಅಮ್ಮನವರ ದರ್ಶನ ಮಾಡಿ ಶುಭ ಫಲ ಸಿಗತ್ತೆ. 28 ಮಂಗಳವಾರ ಬಹುಳ ಚತುರ್ದಶಿ ರಾತ್ರಿ 7:16ವರೆಗೂ ಇರುವಂತಹದ್ದು. ನೋಡಿ, ಉತ್ತರಾಷಾಢ ನಕ್ಷತ್ರ ದಿನಪೂರ್ತಿ ಇರುತ್ತೆ. ಇವತ್ತು ಸುತ್ತೂರು ಮಠದಲ್ಲಿ ಶಿವರಾತ್ರೀಶ್ವರ ರಥೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವಂತಹದ್ದು. ಇವತ್ತು ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿ, ನಿಮ್ಮ ಸ್ವಸ್ಥಾನದಲ್ಲಿ ವಿಶೇಷವಾಗಿ ಲಾಭಗಳು ಬರುವಂತಹ ವಿಚಾರಕ್ಕೋಸ್ಕರ ಕಷ್ಟಗಳು, ಅಡಚಣೆಗಳು, ಸ್ವಲ್ಪ ಅಂದರೆ ವೈರಾಗ್ಯಗಳು, ಅಂದರೆ ನಿಮಗೆ ಆಸ್ತಿ ಪಾಸ್ತಿ ವಿಚಾರದಲ್ಲಿ ಅಡ್ಡು ವಿಡ್ಡೂರಿಯ ಮಾಡ್ತಾ ಇರ್ತಕ್ಕಂಥವ್ರ ಮೇಲೆ ಸ್ವಲ್ಪ ಫೈಟ್ ಮಾಡುವಂತಹದ್ದು, ಅವ್ರ ಮೇಲೆ ಸ್ವಲ್ಪ ಸೇಡು ತೀರಿಸ್ಕೊಳ್ಳುವಂತಹದ್ದು, ಅವ್ರ ಜೊತೆ ಸ್ವಲ್ಪ ಮಾತುಗಾರಿಕೆ ನಡೆಯುವಂತಹ ಸಾಧ್ಯತೆಗಳಿರುತ್ತೆ. ಆದಷ್ಟು ಸ್ವಲ್ಪ ಶನೇಶ್ವರ ಸ್ವಾಮಿನ ಪ್ರಾರ್ಥನೆ ಮಾಡಿದ್ರೆ ಈ ಒಂದು ವೈಪರೀತ್ಯಗಳು, ಅಡಚಣೆಗಳು ಬಾರದಿರ ಇರುತ್ತೆ, ಮನೆ ಕಡೆ ಕಷ್ಟಗಳು ಬಾರದಿರ ಇರುತ್ತೆ, ಸ್ವಲ್ಪ ಶುಭದಾಯಕ ಫಲನ ಪಡಿತೀರಾ. ಇನ್ನು 29 ಬುಧವಾರ ಅಮಾವಾಸ್ಯೆ ಸಾಯಂಕಾಲ 6:38 ಇರುತ್ತೆ. ಶ್ರವಣ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು. ನೋಡಿ, ಇವತ್ತು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಕಾರ್ಯಾಭಿವೃದ್ಧಿ ಮತ್ತು ನಿಮ್ಮ ತಂದೆ ತಾಯಂದಿರು ನಿಮ್ಮ ಇಷ್ಟಗಳನ್ನು ತೀರಿಸುವಂತಹ ದಿನ ಆಗಿರುತ್ತೆ. ಸುಫಲದಾಯಕವಾದ ಫಲ ಇರುತ್ತೆ. ಸ್ವಲ್ಪ ಕಸಿವಿಸಿ ಟೆನ್ಷನ್ಸ್ ಇರುತ್ತೆ ಮನೆ ಕಡೆ ವಿಚಾರವಾಗಿ. ಸ್ವಲ್ಪ ಆದಷ್ಟು ಸ್ವಲ್ಪ ಶಿವನ ದರ್ಶನ ಮಾಡಿ, ಇಲ್ಲಾಂದರೆ ಬಿಲ್ಲುಪತ್ರೆಯ ವೃಕ್ಷಕ್ಕೆ 11 ಪ್ರದಕ್ಷಿಣೆ ಮಾಡಿ ಶುಭವಾದ ಫಲನ ವಿದ್ಯಾರ್ಥಿಗಳು ಪಡಿತೀರಾ. ಇನ್ನು 20 ಮತ್ತು 30ನೇ ತಾರೀಕು ಗುರುವಾರ ಶುಕ್ಲ ಪಾಡ್ಯಮಿ ಸಾಯಂಕಾಲ 5:33 ಇರುತ್ತೆ. ದಿನಪೂರ್ತಿ ಧನಿಷ್ಠ ನಕ್ಷತ್ರ ಇರುವಂತಹದ್ದು. ನೋಡಿ, ಇವತ್ತು ಹಿರಿಯೂರು ತೇರು ಮಲ್ಲೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮ ಇರುತ್ತೆ. ಇವತ್ತಿನ ದಿನ ವಿಶೇಷವಾಗಿ ಪೂರ್ವಜನ್ಮ ಸುಕೃತ ಫಲದ ಭಾಗ್ಯಗಳು, ಸ್ವಲ್ಪ ಹಣಕಾಸಿನ ವಹಿವಾಟು, ದಂಪತಿಗಳಿಗೆ ಭಾಗ್ಯದ ಅನುಕೂಲಗಳು ಲಭಿಸುವಂತಹ ಸಾಧ್ಯತೆ ಇರುತ್ತೆ ತುಲಾರಾಶಿಯವರಿಗೆ. ಅದಕ್ಕೆ ಇವತ್ತು ಶ್ರೇಷ್ಠವಾದ ದಿನ. ಯಾವುದೇ ರೀತಿ ತೊಂದರೆ ವೈಪರೀತ್ಯಗಳು ಇರುವುದಿಲ್ಲ. ಹಣಕಾಸಿನ ವಿಚಾರ ಇರುವುದು, ದಾಂಪತ್ಯ ಭಾಗ್ಯ ಸೌಖ್ಯಗಳು ಮತ್ತು ಪೂರ್ವಜನ್ಮ ಸುಕೃತ ಫಲಗಳು ಇರುತ್ತೆ. ಸೊ ಆದರೂ ಸಹ ಸ್ವಲ್ಪ ಶನಿ ದರ್ಶನ ಮಾಡಿ ಸುಫಲ ಪಡಿತೀರಾ. ಇನ್ನು 31 ಶುಕ್ರವಾರ ಶುಕ್ಲ ದ್ವಿತೀಯ ಹಗಲು 4:05 ಇರುತ್ತೆ. ದಿನಪೂರ್ತಿ ಶತಭಿಷ ನಕ್ಷತ್ರ ಇರುವಂತಹದ್ದು. ನೋಡಿ, ಇವತ್ತು ಸ್ವಲ್ಪ ಸ್ನೇಹಿತರ ಜೊತೆ ವಿದ್ಯಾರ್ಥಿಗಳು ಸುತ್ತಾಟ ತಿರುಗಾಟ ಮಾಡುವಂತಹ ಸ್ಥಿತಿ ಇರುತ್ತೆ. ನೋಡಿ, ವಿದ್ಯಾರ್ಥಿಗಳು ತುಂಬ ಜಾಗೃತೆಯಿಂದ ಇರಿ. ಯಾಕೆಂತಂದರೆ ವಿದ್ಯಾಭ್ಯಾಸದಲ್ಲಿ ಮಾಡುವಂತಹವ್ರು ಭಾಳ ಜನ. ಸೊ ಹೈಸ್ಕೂಲಲ್ಲಿ ಇರ್ತಕ್ಕಂಥವರು ಕೂಡ, ಅಂದರೆ ಕಾಲೇಜೇ ಓದಬೇಕು ಅನ್ನುವಂಥದ್ದಲ್ಲ, ಹೈಸ್ಕೂಲ್ ಲೆವೆಲ್ಗೆ ಕೂಡ ತುಂಬ ಹುಡುಗರು ಕೆಟ್ಟೋಗ್ತಾ ಇರ್ತಾರೆ. ಮಕ್ಕಳು, ವಿದ್ಯಾರ್ಥಿ ಮಕ್ಕಳು ಸಹಚರರಿಂದ, ಸ್ನೇಹಿತರಿಂದ ಸೊ ದುಷ್ಟ ಚಟಗಳಿಗೆ ಬಲಿಯಾಗ್ತಾ ಇರ್ತಕ್ಕಂತಹದ್ದು. ಇವತ್ತಿನ ದಿನ ಆ ರೀತಿಯ ಸ್ನೇಹಿತರು, ಮಿತ್ರರು ನಿಮ್ಮ ಜೊತೆ ಸಹಯೋಗ ಆಗ್ತಾರೆ, ಸೇರ್ತಾರೆ. ಅದಕ್ಕೆ ನಿಮ್ಮ ಜಾಗೃತೆ ನೀವಿರೋದು ಒಳ್ಳೆಯದು. ತಂದೆ ತಾಯಿಯರು ಸ್ವಲ್ಪ ಗಮನಿಸೋದು ಕೂಡ ಒಳ್ಳೆಯದು. ಇವತ್ತಿನ ದಿನ ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆಗಳು ಬರುವಂತಹದ್ದು. ಯಾಕೆಂತಂದರೆ ಭಾಳ ಜನ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇರ್ತಕ್ಕಂತಹದ್ದು. ಭಾಳ ಜನ ತಂದೆ ತಾಯಿಯರು ಹೇಳ್ತಾ ಇರ್ತಾರೆ ಅವ್ರ ಮಕ್ಕಳ ವಿಚಾರದಲ್ಲಿ, ಸೊ ಚಿಕ್ಕ ವಯಸ್ಸಿಗೇನೆ ಬೇರೆ ಕೆಟ್ಟ ಸಹವಾಸಗಳಿಂದ ಮಕ್ಕಳು ಡ್ರಗ್ಸ್ಗೆ ಅಡಿಕ್ಟ್ ಆಗಿರುವಂಥದ್ದು, ಮಾನಸಿಕವಾದಂತಹ ಸ್ಥಿರತ್ವ ಕಳ್ಕೊಳ್ಳುವಂತಹದ್ದು, ತಂದೆ ತಾಯಿಗಳಿಗೆ ಶತ್ರುಗಳಾಗ್ಬಿಡುವಂತಹ ಸ್ಥಿತಿ ಭಾಳಷ್ಟು ಜನ ಮಕ್ಕಳಲ್ಲಿ ನೋಡ್ತಾ ಇದ್ದೀವಿ. ಯಾಕೆ ಹಂಗಾಗ್ತಾರೆ ಅಂತಂದರೆ ಅವರ ಜಾತಕದಲ್ಲಿ ಅವರಿಗೆ ಮಿತ್ರಸ್ಥಾನ ಮತ್ತು ಎಜುಕೇಷನ್ ಸ್ಥಾನದಲ್ಲಿ ಇರ್ತಕ್ಕಂಥ ಗ್ರಹಗಳ ಒಂದು ಬದಲಾವಣೆ, ನೀಚ ಗ್ರಹಗಳು, ಶತ್ರು ಗ್ರಹಗಳು, ವಕ್ರಸ್ಥಿತಿಯ ಗ್ರಹಗಳು ಇರ್ತಕ್ಕಂಥ ಸ್ಥಿತಿಯ ಎಫೆಕ್ಟ್ ಬರುವಂತಹದ್ರಿಂದ ಈ ಒಂದು ತೊಂದರೆಗಳು ಬರುತ್ತೆ. ಸೊ ಹಾಗಾಗಿ ಆ ಒಂದು ಗ್ರಹಗಳನ್ನ ನೋಡಿ ಪರಿಹರಿಸ್ಕೋಬೇಕು. ಹಾಗಾಗಿ ಅವರವರ ಜಾತಕನ ನೋಡ್ಕೊಳ್ಳೋದು ಸುಪ್ರದ. ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಪಂಡಿತರಿಗೆ ಅಥವಾ ಜ್ಯೋತಿಷರಿಗೆ ತೋರಿಸಿ ನೀವು ಪರಿಹಾರಗಳನ್ನ ತಿಳ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ದಿನಾಂಕ 1 ಶನಿವಾರ ಶುಕ್ಲ ತೃತೀಯ ಹಗಲು 2 ಗಂಟೆ 18 ನಿಮಿಷ ಇರುತ್ತೆ. ಇವತ್ತು ಪೂರ್ವಭಾದ್ರ ನಕ್ಷತ್ರ ದಿನಪೂರ್ತಿ ಇರುವಂತಹದ್ದು ನೋಡಿ. ಇವತ್ತು ಮೌನ ಗೌರಿ ವ್ರತ ಆಚರಣೆ ಇರುವಂತಹದ್ದು ನೋಡಿ. ಸ್ತ್ರೀಯರೆಲ್ಲರೂ ಕೂಡ ಇವತ್ತು ಗೌರಿ ವ್ರತವನ್ನು ಮಾಡೋದ್ರಿಂದ ಶ್ರೇಷ್ಠವಾದಂತಹ ಸೌಮಂಗಲ್ಯ ಸಿಗತ್ತೆ. ಅಂದರೆ ನಿಮ್ಮ ನಿಮ್ಮ ಒಂದು ಗಂಡಂದ್ರಿಗೆ ಅಂದರೆ ದಾಂಪತ್ಯ ಸ್ಥಾನದಲ್ಲಿ ಅವರಿಗೆ ಸುಖದಾಯಕವಾದಂಥ ಆಯುಷ್ಯಕಾರಕ ಬಲ ಸಿಗತ್ತೆ. ಯಾವುದೇ ಕಂಟಕಗಳು, ಅನಾರೋಗ್ಯ ಪೀಡಿತೆಗಳು ಬರೋದಿಲ್ಲ. ಇನ್ನು ಯಾರಿಗೆಲ್ಲ ವಿವಾಹ ಆಗಬೇಕು ಅಂತಿದೆಯೋ ಅಂತಹ ಸ್ತ್ರೀಯರಿಗೆಲ್ರಿಗೂ ಕೂಡ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ರೀತಿಯ ಗಂಡ ಸಿಗುವಂತಹ ಸಂಬಂಧಗಳ ಭಾಗ್ಯ ಲಭಿಸುತ್ತೆ. ಜ್ಯೋತಿಷ್ಯ ವಿಶ್ಲೇಷಣೆ ನೋಡಿದ್ರೆ ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಗಮನಿಸಿ. ಮತ್ತು ಸ್ನೇಹಿತರಿಂದ ಆರೋಗ್ಯ ಕೆಡುವಂತಹ ಸಾಧ್ಯತೆ. ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಅದರಿಂದ ಆರೋಗ್ಯ ಕೆಡಿಸ್ಕೊತೀರಾ. ಯಾವುದೋ ಒಂದು ಪರಾಕ್ರಮ ಸಾಧನೆ ಮಾಡೋಕ್ಕೆ ಹೋಗ್ತೀರಾ, ಅದರಿಂದ ಸ್ವಲ್ಪ ಆರೋಗ್ಯ ಕೆಡಿಸ್ಕೊಳ್ಳುವಂಥದ್ದು. ಹೆಚ್ಚಾಗಿ ಸ್ವಲ್ಪ ವಿದ್ಯಾರ್ಥಿ ಸ್ಥಿತಿಯಲ್ಲಿ ಯಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದೀರಾ ಅಂತಹವ್ರಿಗೂ ಕೂಡ ಸಹಚರರಿಂದ ನಿಮ್ಮ ಪ್ರಯತ್ನಗಳಿಂದ ಆರೋಗ್ಯ ಕೆಡುವಂತಹ ಇದು ವಿಷಯ ಇದೆ. ಅದಕ್ಕೆ ವಿದ್ಯಾರ್ಥಿಗಳು ಸ್ವಲ್ಪ ಜಾಗೃತೆ ವಹಿಸಬೇಕು. ಮತ್ತು ತುಲಾರಾಶಿಯಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ನಿಮ್ಮ ಮಿತ್ರರಿಂದ, ನಿಮ್ಮ ಪ್ರಯತ್ನ ಕಾರ್ಯಗಳಿಂದ ಆರೋಗ್ಯ ನಷ್ಟಗಳು, ಅಡಚಣೆಗಳು, ದೈಹಿಕವಾಗಿ ತಗುಲಿಸ್ಕೊಂಡು ಪೆಟ್ಟಾಗಿ ಹಾಸ್ಪಿಟ್ಲಿಗೆ ಹೋಗಿ ಬರುವಂಥ ಸಾಧ್ಯತೆಗಳಿರುತ್ತೆ. ತುಂಬ ಜಾಗೃತಿಯನ್ನು ವಹಿಸಿ. ಸ್ವಲ್ಪ ಮುಖ್ಯವಾಗಿ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿ, ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಅಷ್ಟೋತ್ತರ ಮಾಡಿಸ್ಕೊಳ್ಳೋದ್ರಿಂದ ಇವತ್ತಿನ ಕಂಟಕಗಳು ನಿವಾರಣೆ ಆಗುತ್ತೆ. ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಸದಾಕಾಲ ಆಯುಷು ಆರೋಗ್ಯ ಭಗವಂತ ಅನುಗ್ರಹಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.